ಹಾಯ್, ಎಲ್ಲರಿಗೂ ನಮಸ್ಕಾರ. ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಮುಗೀತು. ಏನಂದರೆ ಅಖಿಲ ಮತ್ತು ಕಲಾವತಿ ವೆಂಕಟರಾಮ ಮತ್ತು ನಿಮ್ಗೊಂದು ಕ್ಯೂರಿಯಾಸಿಟಿ ಇದೆ. ಅಖಿಲ ಅವ್ರ ಅಣ್ಣ ನಂಜುಂಡ ಇದ್ದಾನಲ್ವಾ, ಅಖಿಲನ ನೈಟು ಕಿಡ್ನಾಪ್ ಮಾಡ್ಕೊಂಡೋಗಿ ಅವ್ರು ಬೇರೆಯವ್ರಿಗೆ ಮದುವೆ ಮಾಡಿಸ್ಬಿಡ್ತಾನೆ. ಅದು ನಿಮ್ಗೆ ಗೊತ್ತಿರೋ ವಿಷಯನೇ. ಬೇರೆಯವ್ರಿಗೆ ಮದುವೆ ಮಾಡಿಸಿದ್ಮೇಲೆ ಇವರು ಶಾನ್ ಬೋಗ್ರು ಮತ್ತು ಅಖಿಲ ಅವರ ಅಣ್ಣ ಅತ್ತಿಗೆ ಕೂತು ಮಾತಾಡಿ ಕಲಾವತಿನ ವೆಂಕಟರಾಮನಿಗೆ ಮದುವೆ ಮಾಡ್ತಾರೆ. ಅಷ್ಟೇ ಸ್ಟೋರಿ. ನನಗಂತೂ ಏನು ವಾಚ್ ಅವರ್ ಟೈಮ್ ಬಿದ್ದೋಗಿದೆ, ವ್ಯೂಸ್ ಬಿದ್ದೋಗಿದೆ. ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಹಾಕಿ ಒಂದೇ ಒಂದು ಗ್ರೀನ್ ಕಲರ್ ರೈಟ್ ಮಾರ್ಕ್ ಸಹ ಬಂದಿಲ್ಲ. ಇವಾಗ ಭಯ ಆಗ್ಬಿಡ್ತು ನನಗೆ, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಸಾರಿ, ಏನು ಮಾಡೋದು, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಖಂಡಿತ ಮುಂದುವರಿಸ್ತಾ ಇದ್ದೆ, ಬಟ್ ಸಪೋರ್ಟ್ ಸಿಗಲಿಲ್ಲ ನನಗೆ. ಎಲ್ಲರ ಹತ್ರ ಸಾರಿ ಕೇಳ್ತಾ ಇದ್ದೀನಿ. ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಮುಂಚೆನೇ ಗೊತ್ತಾಗಿರೋದ್ರಿಂದ ಯಾರೂ ನೋಡಿಲ್ಲ, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ಲೇ ಬಾರೆ, ಅದು ಹೆಂಗೆ ಕಾಣಿಸ್ತೈತೆ ನೋಡೋಣ. ಬರ್ತೀನಿ ಇರು. ಅಯ್ಯ, ಅದು ಹೆಂಗೋ ಪಿನ್ ಮಾಡ್ಕೊಂತಾರಲ್ಲ, ಅದು ಮಾಡ್ಕೊಳಕ್ಕಾಗಿಲ್ಲೇನೆ? ಏನು ಬೇಡ ಬಿಡು, ಸುಮ್ಮನೆ ನಿಂಗೆ ಇರ್ಲಿ ಅಂತ ತೋರ್ಸಕ್ ಬನ್ನೆ. ಆ ಅಯ್ಯಪ್ಪನ ಸಾಹೇಬ್ರ ಅಯ್ಯಪ್ಪನ ನೋಡ, ಜಾಕೆಟ್ ಎಷ್ಟು ಟೈಟ್ಗೆ ಹೊಲ್ದು ಬಿಟ್ಟವನೆ. ಬಟ್ಟೆ ಶಾನ ಬಿಡು ಅಂತ ಹೇಳಿದ್ನೆ, ಬಿಟ್ಟವ್ ನೋಡು. ಅದ್ರಾಗ ಅಷ್ಟು ಕುಟುಕುಲು ಬಿಚ್ಕ, ಶಾನ ಬಿಟ್ಟವನ್ ಬಟ್ಟೆನ. ಓ, ಜಾಕೆಟ್ ಹೊಲ್ಸ್ಮ್ಯಾಕ ಶಾನ ಬಿಡ್ತಿದ್ರೆ ಅದಂಗೆ ಶಾನ ಬಿಡ್ಬೇಕು. ಅದು ಬೇಕಾದಾಗ ನಾವು ಕುಟುಕುಲು ಬಿಚ್ಕೊಂಬೋದು, ಇಲ್ಲ ಅಂತಂದ್ರೆ ಕುಟುಕ್లను ಹಾಕ್ಸ್ಕೊಂಬೋದು. ಶಾನ ಬಿಡ್ಬೇಕು. ಸರಿ ಬಿಡು, ಆಯ್ತು. ಇನ್ನೇನು ಚೆನ್ನಾಗದಲ್ಲ ಸೀರೆ ಜಾಕೆಟು? ಓ, ಲಕ್ಷಣವಾಗಿ ಕಾಣಿಸ್ತಾವಳೆ. ಇವಾಗ ನಂಗೆ ಶ್ರೀಮಂತ ಯಾವಾಗ ಮಾಡೋದು? ಮಾಡೋದಿರು, ಹಂಗೆ ಮಾಡ್ಬಿಟ್ಟು ಹಂಗೆ ನಿಮ್ಮ ಅಮ್ಮನ ಜೊತೆಗೆ ನೀನು ಊರ್ಕೋಬೇಕು. ಇನ್ನೂ ಒಂದು ತಿಂಗಳು ಟೈಮ್ ಅದಲ್ಲ. ಹ್ಞೂ, ಸರಿ ಸರಿ, ಹಂಗಾದ್ರೆ ಇನ್ನೂ ಒಂದು ತಿಂಗಳು ಅದೇ ಟೈಮು. ಶ್ರೀಮಂತ ಜೋರಾಗಿ ಮಾಡ್ಬೇಕತ್ತೆ ನಂಗೆ. ಅಯ್ಯ, ಮಾಡೋಣ ಬಿಡೆ, ನಿಂಕ ಮಾಡಿದ್ರಿ ಇನ್ಯಾಕೆ ಮಾಡೋಣ? ಹಾಂ, ಎಲ್ಲಾರ್ಗೂ ಊಟಕ್ಕೆ ಹಾಕ್ಬೇಕು, ನಂಗೆ ಒಡವೆ ಮೈ ತುಂಬ ಹಾಕ್ಬೇಕು, ಚೆನ್ನಾಗಿ ಮಾಡ್ಬೇಕು ನಂಕ. ಓ, ಮಾಡ್ತಾಳೆ ಬಿಡು, ನಿಮ್ಮ ಅತ್ತೆ ನಿಂಗೆ ಮಾಡಲ್ಲ ಅಂತಾಳ. ದೊಡಮ್ಮ, ದೊಡಮ್ಮ. ಯಾರು? ಯಾರಮ್ಮ? ನಾನು ದೊಡಮ್ಮ, ಅಖಿಲ ಅವರಲ್ಲ ಅವ್ರ ಮಗಳು. ಓ, ಅಖಿಲ ಮಗಳು ನೀನಾ? ಅದೇ ಪೊಲೀಸ್ ಕೆಲಸದಾಗಿದ್ದಲ್ಲ ನೀನೇ ತಾನೇ? ಹ್ಞೂ ದೊಡಮ್ಮ, ನಾನೇ. ಅತ್ಗೆ ಏನತ್ಗೆ, ಚೆನ್ನಾಗಿದ್ದೀರಾ? ಇವಾಗ ಎಷ್ಟು ತಿಂಗಳು? ಇವಾಗ 7 ತುಂಬಿ 8ಕ್ಕೆ ಬಿದ್ದದೆ, 8 ತುಂಬಿ 9ಕ್ಕೆ ಬೀಳ್ತದೆ, 8 ತುಂಬಿ 9ಕ್ಕೆ ಬೀಳ್ತದೆ. ಅದನ್ನೇನು ಹೇಳ್ತಾ ಇರೋದು ನೀನು? ಅಯ್ಯ, ನಿಂಕೇನ್ ಬಾಧೆ ಕಲ್ದಿರು, 8 ತುಂಬಿ 9ಕ್ಕೆ ಬಿದ್ದದೆ. ಅಯ್ಯ, ನನ್ಗೇನಮ್ಮ ಬಾಧೆ? ನೀನು ಓದ್ಕೊಂಡಿರೋದು ಮಗುನ, ನಾನೇನು ಓದ್ಕೊಂಡಿದ್ದೀನಿ? ಎಲ್ಲ ಕಳ್ಳು ಬಿಡು. ನಮ್ಮಿದ್ರಾಗ ಯಾರು ಕೆಲಸದಾಗಿರೋರು ಇಲ್ಲ ಅಂತ ಇದ್ರೆ, ನಮ್ಮ ಸರಸ್ವತಿ ಗನ್ನು ಕೆಲಸ ತಗೋನೆ, ನೀನು ಅದು ಬೇರೆ ಪೊಲೀಸು. ಓ, ಇನ್ನೇನಮ್ಮ ನಮ್ಗೆ ಕಮ್ಮಿ? ಆ ನಮ್ಮ ಮಾವನ್ಗೆ ಯಕ್ಷ ಇನ್ನೂ ಒಂದು ಕಿರೀಟ ಬಂದ್ಬಿಡ್ತು. ನಿಮ್ಮ ಮಾವನ್ ಕೇಳಿ ಒಂದು ಕೊಡಿಸ್ತೀನಿ, ಹೋಗು ಒಳಕ್ ಹೋಗು. ಎನ್ನ ಅದೇನೋ ಯಕ್ಷ ಕಿರೀಟ ಬಂದದಂತಲ್ಲ, ಅದ್ರಾಗ ನಿಂಗೂ ಒಂದು ಕೊಡಿಸ್ತೀನಿ, ಹೋಗಿ ಇಕ್ಕಂತಿರ್ಗಿಯ. ಹ್ಞೂ, ನೀನು ಬರೋದವಳು ನೋಡು. ಏನಮ್ಮ ಬಂದಿದ್ವಾ? ನಮ್ಮನೆ ಗಂಟ ಬಂದಿದ್ಯಾ? ದೊಡಮ್ಮ, ನೀವೇನು ಅನ್ಕೊಂಡಿಲ್ಲ ಅಂದ್ರೆ ವೆಂಕಟರಾಮನ್ನ ಸ್ವಲ್ಪ ಎತ್ಕೊಂಡು ಹೋಗ್ತೀನಿ ನಮ್ಮ ಮನೆಗೆ. ಅಯ್ಯೋ, ಅನ್ಕೊಳೋದೇನೋ, ಎತ್ಕೊಂಡು ಹೋಗು, ಯಾರು ಬೇಡ ಅಂತಂದ್ರು. ಏನ್ ಕಚ್ಕೊಂಬಿಡ್ತೀಯ? ಆ ಏನ್ ಬೆಲ್ದುಂಡೆನೆ ಕಚ್ಕೊಂಡು ತಿನ್ಬಿಡ್ತಾಳೆ ಅನ್ನಕ್ಕ. ಎತ್ಕೊಂಡು ಹೋಗು, ಎತ್ಕೊಂಬಂದು ಕೊಡ್ತೀನಿ, ಎತ್ಕೊಂಡು ಹೋಗು. Thank you ದೊಡಮ್ಮ, thank you so much. Thank ಹಂಗಂದ್ರೆ ನಮ್ಮ ಟಾಂಕು ಅಂದ್ರೆ ತುಂಬಾ ಧನ್ಯವಾದಗಳು ಅಂತ. ಅಯ್ಯೋ, ಇರ್ಲಿ ಇರ್ಲಿ, ನಿನ್ ದಂಡವಾದಗಳು ನಿನ್ನ ಹತ್ರ ಇಕ್ಕೋ, ಎತ್ಕೊಂಡು ಹೋಗು, ಏನ್ ಪರವಾಗಿಲ್ಲ. ಇನ್ನೊಂದ್ 2 ದಿವಸ ನನಗೂ ಮಗನು ಹುಡ್ತಾನೆ, ಅವನು ಎತ್ಕೊಂಡು ಹೋಗಿ ಅಂತೆ. ಆಯ್ತು ಅತ್ತಿಗೆ, ಎತ್ಕೊಂಡು ಹೋಗ್ತೀನಿ. ಓಹೋ, ಪೊಲೀಸ್ ಅಮ್ಮ ನನ್ನನ್ನು ಅತ್ತಿಗೆ ಅನ್ಬಿಟ್ಟ, నాకు ಬಲ್ ಸಂತೋಷ ಆಗೋಯ್ತಮ್ಮ. ಇನ್ನೊಂದ್ಕಿ ತಾನೇ, ನಿನ್ನ ಹೆಸರೇನೆ? ನನ್ನ ಹೆಸರು ಸಿಂಚನ ಅಂತ. ಯಾವ್ದೋ ತಿಂತಣನೋ ಪಂಚನೋ. ಹ್ಞೂ, ಸರಿ ಸರಿ. ಇಬ್ಬರು ಮಕ್ಕಳನ್ನ ಎತ್ಕೊಂಡಾಗ ಆಟ ಆಡ್ಸ್ಕೊಂಬರ್ತೀನಿ ಅದಕ್ಕೆ.
ಹಂಗೆ ಮಾಡು, ನಂಗೂ ಮಗನೇ ಹುಟ್ಟೋದು, ಅವನು ಎತ್ಕೊಂಡು ಹೋಗು, ಆಟ ಆಡ್ಸ್ಕೊ. ಇವಳು ಬೊಮ್ಮೆ ಮಾಡಿ ಹೊಟ್ಟೆ ಇಕ್ಕೊಂಬಿಟ್ಟವಳಮ್ಮ. ಅಕ್ಕ, ಇವಳು ಬೊಮ್ಮೆ ಮಾಡಿ ಹೊಟ್ಟೆ ಇಕ್ಕೊಂಬಿಟ್ಟವಳೆ, ಇವಳು ಗಂಡು ಮಗುವೆ ಆಗೋದು ಅಂತ. ಹಾ, ನಂಗೆ ಗಂಡು ಮಗುವೆ ಆಗೋದು, ನೋಡ್ತಾ ಇರು. ನೋಡ್ತೀನಿ ನೋಡ್ತೀನಿ, ಎತ್ತೋತೀನಿ, ನೋಡ್ತೀನಿ. ನೋಡು ನೋಡು, ನಂಗೆ ಗಂಡು ಮಗುವೆ ಆಗೋದು. ಇರಮ್ಮ, ಎತ್ಕೊಂಬತ್ತೀನಿ. ಏನಮ್ಮ ಮದ್ವೆಗಿದ್ವಿ ಏನು ಮಾಡ್ಕೊಳಲ್ಲ? ಮಾಡ್ಕೊಬೇಕು ದೊಡಮ್ಮ. ಎಲ್ಲಿ ಗಂಡೇ ಸಿಗ್ತಾ ಇಲ್ಲ. ಯಾವ್ದನ ಆಯ್ತಾ ಗಂಡು? <laughs> ಒಳ್ಳೆ ಹುಡುಗಿ ನೀನು, ಗಂಡು ಗಿಂಕು ಬಂತ ಬರ. ಯಾವ್ದಾರ ಹುಡ್ಕೊಂಡ್ ಬಿಡು, ನೀನ್ ತಕ್ಕನಾದ್ದೆ. ಹಂಗೆ ಮಾಡ್ರಿ, ಒಳ್ಳೆ ಕಡೆ ನೀವೇ ನೋಡಿ ಮುಂದೆ ನಿಂತು ಮದುವೆ ಮಾಡ್ತೀರಿ ಹಂಗೆ. ಹ್ಞೂ, ಮಾಡ್ಸೋಣ ಮಾಡ್ಸೋಣ.
ತಂತ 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 ಅಮ್ಮ, ತಂತ ತಂತ.
ಏನ ಅವನು ಅಂತ ಇರೋದ?
ತಂತ ನಾನ ನಾನ.
ಹ್ಞೂ, ಬಾಪ ಬಾ. ಸಿಂಚು ಅನ್ನೋದನ್ನ ತಂತು ಅಂತ ಇದೆಯಾ? ಕಿಲಾಡಿ ನೀನು.
ತಂತ ತಂತ.
ಆಮೇಲೆ ತಂದ್ಕೊಡ್ತೀನಿ ದೊಡಮ್ಮ. ಹ್ಞೂ ಸರಮ್ಮ, ಆಯ್ತು, ಎತ್ಕೊಂಡು ಹೋಗು. ಓಕೆನಾ ಅವ್ರ ಮನೆಕ?
ತಂತ ನಂತ ನಂತ ನಂತ.
ಹ್ಞೂ, ನಿಮ್ಮನಾಳೆ ಸಂಚು. ಸಂಚು ಅಲ್ಲ ದೊಡಮ್ಮ, ಸಿಂಚನಾ. ಎಂಚೋ ಸಿಂಚು ನಂಗೇನೋ ತಿಳಿದಮ್ಮ, ಎತ್ಕೊಂಡು ಹೋಗು. ಹೋಗೋಣಪ್ಪ ನಮ್ಮ ಮನೆಗೆ. ಹಾ.
ನಾನ ನಾನ ಮನೆ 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 ನಾನ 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 ತಂತ ನಾನ ನಾನ ಮನೆ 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 ಮನೆ.
ಅದೇನು ಹೇಳ್ತಾನೋ ನಂಗಂತೂ ಅರ್ಥ ಆಗಲ್ಲ. ಇದಂತೆ ಅವನ ಮನೆ, ಇದಂತೆ ಅವನ ಮನೆ. ನನ್ನ ಮನೆಗೆ ಹೋಗೋಣ ಅಂದಿದ್ದಕ್ಕೆ ಇದು ನಮ್ಮ ಮನೆ ಅಂತ ಹೇಳ್ತಾವನೆ. ಹ್ಞೂ, ನಿಂದೆ ಮನೆ, ಅವ್ರದ್ದೇ ಕಾತದೆ ಮನೆ, ನಿಂದ ಮನೆ.
ತಂತ ಮನೆ ತಂತ ಮನೆ ತಂತ ಮನೆ.
ಅದೇನೋ ಇವನು ಭಾಷೆ ನಂಗೆ ಅರ್ಥ ಆಗ್ಬೇಕಲ್ಲ. ನೋಡ್ತಾ ಹೋಗಿತ್ತು, ಗುರ್ತಿಲ್ಲ ಪರಿಚಯ ಇಲ್ಲ ಹುಡುಗಿ ಜೊತೆಗ. ಎಂತ ನನ್ನ ಮಗನವನ, ಎಲ್ಲ ಜೊತೆಗೂ ಓದ್ತಾನವನು, ಎಲ್ಲ ಮಾತುಗಳು ಕಲ್ತಾವನವನು ಕಿಲಾಡಿ. ಅಕೋ ಅಯ್ಯೋ ಕಿಲ ಮನೆಗೆ ಒಂದ್ಕಿತ ಹೋಗ್ಬಿಟ್ಟು ಬರ್ಬೇಕಾಗಿತ್ತಕೋ. ತಿರ್ಗಿ ಬಾಗ ಈಗ ಅದು ಬಂದ್ರೆ ಏನು ಮಾಡೋದು ನಾವು? ಲೇ, ಅವಳಕ್ಕೂ ಗಣ ಮನೆಗೆ ದಂಡಿಗದೆ. ಅವತ್ತು ನಮ್ಮ ಯಂತ್ರಮ್ಮನ್ ತಪ್ಪೋಗ್ಬಿಟ್ಟು ಬೇರೆ ಕಡೆ ಕೊಟ್ಟಿದ್ರಲ್ಲ, ದಂಡಿಗದೆ. ಏನಕ್ಕೆ ಬತ್ತಲ್ಲ ನಿನ್ ಕೆಲ್ಸ ನೋಡೆ ಹಂಗಂತೀಯಾ? ಹ್ಞೂ, ಏನಕ್ಕೆ ಬತ್ತಲ್ಲ, ಬರಲ್ಲ ಬಿಡೆ. ಈ ಹುಡುಗಿಗೂ ಕೆಲಸ ಅದೇನೋ, ಎಲ್ಲ ಆಸ್ತಿ ತಗೊಂಡು ಏನು ಮಾಡ್ತಾಳ ಅವಳ? ಹಾಂ, ಏನೋ ನಿನ್ನ ಬಾಯಾಕ್ಷ ಹಂಗೆ ಆದ್ರೆ ಸಾಕೋ. ಹ್ಞೂ, ಆಸ್ತಿನ ಪಾಲ್ ಕೇಳ್ತಿದ್ರೆ ಸಾಕು ನಂಕ. ಪಾಲು ಪಾಲು ಅಂತ ಸಾಯ್ತಾ ಇದೆಯಲ್ಲೇ, ಇವಾಗ ಅವಳು ಗೌರಿಗೆ ಅರ್ಧ ನಿಂಗೆ ಅರ್ಧ ಕೊಡ್ಬೇಕಲ್ಲೇ. ಯಂತ್ರಮ್ನೇನೋ ಇಲ್ಲ, ಅವನ ಆಸ್ತಿನೂ ನಿಮ್ಗೆ ಆಯ್ತು. ಇವಾಗ ಈ ಆಸ್ತಿನಾಗ ಅರ್ಧ ಅವಳು ಗೌರಿಗೆ ಕೊಡ್ಬೇಕಲ್ಲ, ಅವಳಿಗೂ ಇಬ್ರು ಗಂಡು ಮಕ್ಳು ಅವ್ರೆ ತಾನೆ? ಎಂತ ಮಾತಂದು ಬಿಟ್ಟಕ್ಕ, ಎಂತ ಮಾತನ್ಬಿಟ್ಟೆ ನೀನು? ನಮ್ಮ ಅಕ್ಕನು ಅಂತ ಕಲ್ದಿರೈತಿ ನೀ ಮಾತು ಮಾತಾಡಿದ್ದೀಕ. ಅದೇ ಬೇರೆಯವ್ರು ಮಾತಾಡಿದಿದ್ರೆ ಮುಂದ್ಗಡೆ ಅಲ್ಲಿಗೆಲ್ಲ ಉದುರ್ಸಾಕ್ತಾ ಇದ್ನಿ. ಆ ನಾನು 10 ಜನ ಮುಂದೆ ತಾಳಿ ಕಟ್ಸ್ಕೊಂಡು ಬಂದಿರೋಳು, ಅವಳಂಗೆ ನಾನು ಬಟ್ಟೆಗೆ ಕಂಡು ಕಂಕ್ಲಾಗ ಓಡ್ ಬಂದಿಲ್ಲ. ಎಂತ ಮಾತು ಮಾತಾಡ್ಬಿಟ್ಟೆ? ಒಂದೇ ಒಂದು ಇಂಚು ಕೊಳ್ಳಿ ನೋಡೋಣ ನಮ್ಮ ಯಜಮಾನ್ ಅವ್ರಕ ಭಾಗ. ಓಹೋ, ಕೊಟ್ಟು ಬಿಡ್ತಾನೆ ಪಾಪ. ಯಾಕ ನಾನಮ್ಮ ಅವ್ರ ಅಮ್ಮನ ಚಾಕ್ರಿ ಮಾಡಿರೋದು, ಮನೆ ಜವಾಬ್ದಾರಿ ಓದ್ಕೊಂಡಿರೋದು. ನನ್ನ ಮದ್ವೆದಾಗ ಯಾರಿದ್ರಿ ಕೊಂಪೆಗ? ಆಯಮ್ಮನ್ ತಿಕ್ಕಲು, ಆಯಮ್ಮನ್ ಏನೋ ತಿಳಿಯಲ್ಲ ಮಾಡಲ್ಲ. ಸಂಸಾರ ಜವಾಬ್ದಾರಿ ನಾವು ಓದ್ಕೊಂಡು ಇಲ್ಲಿವರೆಗೂ ಏಕೊಂಡ್ ಬರ್ತಾ ಇದ್ದೀನಿ. ನನ್ನ ಮಕ್ಳಿಗೆ ಅಷ್ಟೇ ಈ ಆಸ್ತಿನಾಗ ಪಾಲು, ಅವಳಕ್ಕಿಲ್ಲ ಪಾಲು. ಆ ಕಾಲಕ್ಕ ಬಿಡೆ, ಆ ಕಾಲಕ್ಕೆ ಏನೋ ಆತದ್ ಬಿಡು. ಯಾಕೆ ಸುಮ್ಮನೆ ಇವಾಗ ನಿನ್ ಮನ್ಸಿಗೆ ಬೇಜಾರು ಮಾಡ್ಕೊಂತೀಯ? ಹೋಗು, ಅದೇನೋ ಕೆಲಸ ನೋಡೋಗು.
ಅಯ್ಯೋ, ನನ್ ತುತನ್ ತುತನ್ ಆವತ್ತಿಂದ ತಾತ ಹೋಯ್ತು ಹೋದಮ್ಮ.
ನಾವಳ ಅಪ್ಪನ ಹೇಳವನ ತಾಮ ತಮ್ಮನು ಆಡ ಅದು ಮಂತ ಊಟ ಇತ್ತು ಅಂತ. ಅವಳಿಬ್ಳು ಅದೇ ಎತ್ತೋಡ ಬೆಳತೆ ಊಟ ತಿಂಬುತ್ತು ಓಡುವ. ಮಧ್ಯಾಹ್ನ ಊಟ ತಿನ್ನಕ ಬತ್ತಾಡ ಅಂದ ಬಳೆ ಇಲ್ಲ. ಈ ತಾಮ ತಮ್ಮ ತಾತ ಹೋಗ್ತೀನಿ ಅಂತ ಓಡುವ ಬಳೆ ಇಲ್ಲ. ನೋರ ಇತ್ತ ತಾವಾಯ್ತು. ಇನ್ಯಾವ್ದು ಅವ್ಳು ಬಡೋದೇವದ ನಾನು ನಮ್ಮ ಅಮ್ಮನ ಮನೆ ಓದೋದೆ ಬತ್ತ. ಅಯ್ಯೋ ಅಯ್ಯೋ ತಾಯ್ತನ್ ತಾಯ್ತನ್ ಅಂತ ತಾತ ಆಯ್ತು ಅದು. ಇನ್ನ ಇವರಿಬ್ರು ಬನ್ನಿ ಊಟ ತಿನ್ನಿನ ನದು ಬಡಕು. ನದು ಬಂದು ಊಟ ತಿನ್ನಪತ್ತೆ ನೋಡ್ರೆ ನಾತೆ ಆಗೋಯ್ತದೆ. ಇನ್ನ ಊಟ ತಿನ್ನಿತ ಮುಕ್ಕನದು. ಅಯ್ಯೋ ಒಳ್ಳೆ ತಾತ ಐತಲ್ಲ ನಮ್ಮ ಅಪ್ಪನ ಯಾಕೆ ತಿಂದೆ ಬಿಟ್ಟನಂತ. ಅವಳ್ದೆಲ್ಲ ಊಟ ಇತ್ತಿತ್ತು ಆಮೇಲೆ ಬಾ ಅಂತ ಹೇಳನು. ತಾತದ ಊಟಿನೇ ಪಾತ್ರೆ ಎಲ್ಲ ಉದ್ದಿನಿ ಅಡಿಗೆ ಮಾರಿಕ್ಕಿನಿ ನಾನೇ ಬಡ ಇಲ್ಲಲ್ಲ ಊಟ ತಿನ್ನದ ಯಾರುನ ಏನ್ ಮಾಡೋದು ಇವತ್ತು ನಾನು? ಹಾ ಇವಾಗ ಅವಳ್ತ ಊಟ ಇತ್ತಿದ ಹೋದ್ರ ನಮ್ಮ ಅಪ್ಪನ ಬತ್ತಾನ ನನ್ನ ಯಾಕೆ ಅಂದೆ ಬಂದೆ ಅಂತ. ಏನು ತಂದಿಲ್ಲ ತುತಾನಿ ತಿಂತಾಳಿ ಬರೋದು. ಬಲೆ ಬಲೆ ಅದ್ಯಾವತ್ ಬತ್ತಾಡ ಬಲೆ ಅನ್ನೋದು ಯಾವತ್ ಬತ್ತಾನೆ?
ಕಾಮಾಕ್ಷಕ, ಕಾಮಾಕ್ಷಕ.
ಯಾರು? ತುತಿಲೆ ಬಾ ತುತಿಲೆ ಊರ್ಕ ಒಯ್ದಂತೆ ಯಾವಾಗ ಬಂದಿರೋದ್ ನೀನ?
ಇವಾಗ ಬನ್ನಿ. ಇದು ನೀನು ರಘು ಮದುವೆ ಮಾಡ್ಕೊಂಡ್ರಂತೆ, ಹೌದೇನೋ?
ಹ್ಞೂ ಮಾಕಂದಿರೆ. ನೀನಿಲ್ಲ ಊರ್ಕ ಒಯ್ದೆ ಅದಕ್ಕೆ ನಾವು ಮಜಾ ಮಾಕೊಂಬಿತ್ರೆ.
ಹಾ ಸರಿ ಬಿಡು.
ಹ್ಞೂ ತಡು ಬಿಡು. ಇನ್ನೇನ ತಮತಡ ಎಂತ ಬಂದಿರೋದ್ ನಮ್ಮನೆತ?
ಅದೇನ ಏನು ಹಂಗಂತೀಯ? ನೀನ್ ಸೊಸೆ ಹೆಂಗೋ ನಾನು ಈ ಮನೆಗೆ ಸೊಸೆನೆ.
ತತನ ಪತ್ತನ ಏನೆಲ್ಲ ಬಂದಿರೋದ ಏನ್ ತಮತಡ ಎಲ್ಲ ಬಿಡಿ ಬಿಡಿನ.
ಎತ್ತದ್ಲ ಕಾಮಾಕ್ಷಕ್ನ?
ತಾತತ್ರಕ ಒಳ್ಳೆ ತಾತತ್ರಕ ಯಾಕ ಏನಂಬಕ?
ಲೇ, ಇದೇನಿದು ಸರ? ಇದ್ಯಾವ್ದು ಸರ?
ತಾಮ ತಮ್ಮ ತೊತ್ತಿಡೋದ್ ನಂಕ ತಡ ಆತ ಅಂತ.
ಲೇ ಸರಸ್ವತಿಯ,
ಇಲ್ಲಿದ್ದೀನಿ ಬಾಮ್ಮ ತಾಮ ತಮ್ಮ ಇಲ್ಲಿದ್ದೀನಿ ಬಾ. ಯಾರು ತುತಿಲಿ ಬನ್ನವಳೆ?
ಸುಶೀಲಿ ಬಂದ್ಲೇನೋ? ಓಹೋ, ಇದೇನಕ್ಕ ಇದೇನೋ? ಏನ್ ನಿನ್ ವೇಷನ ಬದಲಾಗೋಗ್ಬಿಟ್ಟದೆ? ಏನು ಸಮಾಚಾರ?
ಲೇ ತುತಿಲೆ ತಮ ತಡ ನೀನ್ ಹೇಳಕ, ನಾವೆಲ್ಲ ಹೇಳಕದ ನೀನ್ ಹೇಳಕ.
ಲೇ ರೋಷತ್ ಬಾಯ್ ಮುಚ್ಕೊಂಡು ಅಲ್ಲಿ ಕೂತ್ಕೊಂತೀಯಾ? ಏನ್ ಬಂದಾಗಿಂದ ನೋಡ್ತಾ ಇದೀನಿ, ವಟ್ ವಟ ವಟ್ ವಟ ಅಂತ ಇದೀಯಾ? ಏನಕ್ಕ ಇದು ಒಡವೆಗಳು ಎಲ್ಲ ನೀನು? ಹಾ ಲೇ, ನಮ್ ಕಳ್ತನ ಆಗಿದ್ವಲ್ಲ ಅವೆಲ್ಲ ಸಿಕ್ಕಿದ್ವೆ? ಸಿಕ್ಕಿದ್ವಾ? ಯಾವಾಗ ಸಿಕ್ಕಿದ್ವಾ? ಯಾವಾಗ ಬಿಡು, ಆ ಪೊಲೀಸರು ಸಿಕ್ಕಿದ್ವಂತೆ ಅವತ್ತು ತಂದ್ಕೊಟ್ರು ಬಿಡು. ನೀ ಯಾವಾಗ ಬಂದೆ ಊರಿಂದ? ನಾನು ಯಾವಾಗ ಬರ್ತೀನಿ ಊರಿಂದ. ಅಲ್ಲ ಸಿಕ್ಕಿದ್ವು ತಾನೆ, ದುಡ್ಡೆಲ್ಲ ಸಿಕ್ತು ತಾನೆ? ನಮ್ಮ ಯಜಮಾನ್ ಹೋಗಿ ಬಿಡ್ಸ್ಕೊಂಬರ್ಬೇಕು ಅನ್ನೋದು ಜ್ಞಾನ ಇಲ್ಲ. ನೀನೇನೋ ಒಡವೆ ಗಿಡವೆ ಹಾಕೊಂಡು ಸೊಸೆ ಒಡವೆ ಗಿಡವೆ ಕೊಟ್ಕೊಂಡು ಹಿಂಗೆ ಕೆಲಸ ಮಾಡ್ತಾ ಇದೀಯಾ? ನಮ್ಮ ಯಜಮಾನ್ ಯಾರು ಬಿಡ್ಸ್ಕೊಂಬರ್ತಾರೆ? ಹಾ ಬಿಡ್ಸ್ಕೊಂಬರನೆ, ಬಿಡ್ಸ್ಕೊಂಬರನ, ಬಿಡ್ಸ್ಕೊಂಬರ್ಬೋದು ಬೇಡ ಅಂತ ಹೇಳಿಲ್ಲ. ಒಂದೆರಡು ದಿವಸ ಅವನ್ಗೂ ಅಷ್ಟು ಬುದ್ಧಿ ಬರ್ಲಿ, ಅಲ್ಲೇ ಇರ್ಲಿ ಕಲ್ದಿರಿರುವ. ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲಕ್ಕ, ಬೇಕು ಚಳಿ ಜನ ಬರೋ ಮಾತು. ಅಲ್ಲ ನೀವು ಆರಾಮಾಗೆ ಒಡವೆಗಳು ಹಾಕೊಂಡು ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಮಜಾ ಮಾಡ್ರಿ, ನನ್ನ ಗಂಡು ಜೈಲಕ್ಕೆ ಕಂಬಿಗೆ ಎಳಿಸ್ತಾ ಇರ್ಲಿ ಎಂತೇನ ಹೇಳ್ದೆ. ಇವಾಗ ದುಡ್ಡು ಕಾಸು ಬಂತು ತಾನೆ, ತಕೊಂಡೋಗಿ ನಮ್ಮ ಯಜಮಾನ್ನ ಕರ್ಕೊಂಬಂದ್ಬಿಟ್ಟು ನಾವು ಆ ಮನೆಗೆ ಹೋಗ್ಬೋದಾಗಿತ್ತಲ್ಲ, ಈ ಮನೆಗೆ ಇರೋದೇನು ನೀವು? ಆ ಮನೆಗೆ ಹೋಗ ನಡೀರಿ. ಒಂದೆರಡು ದಿವಸ ಹೋಗಿ ಕಲ್ದಿರಿದೆ. ನೀನೇನೋ ನೆನ್ನೆ ಮೊನ್ನೆ ಬಂದಿದ್ಯಾ, ನಾನು ಅವನ್ನ ಚಿಕ್ಕ ಮಗುವಾಗಿಂದ ಸಾಕಿರುವಲ್ಲ ನಾನು. ರಶ್ ಬುದ್ಧಿ ಕಲೀಲಿ ನೋಡ, ಬುದ್ಧಿ ಗಿದ್ದಿ ಏನು ಬೇಡ, ನಮ್ಗೆ ಬರೋ ದುಡ್ಡು ನಮ್ಗೆ ಕೊಟ್ಬಿಟ್ರೆ ನಾವು ಆ ಮನೆಗೆ ಹೋಗಿ ಇಟ್ಕೊಂತೀನಿ. ನಾನೇ ಹೋಗಿ ನಮ್ಮ ಯಜಮಾನ್ ಬಿಡಿಸ್ಕೊಂಬರ್ತೀನಿ.
ಲೇ ತುತಿಲೆ ತಾಮ ತಮ್ಮ ಯಾತ ಎಲ್ಲ ಕಲೀರಿ ಕಲೀರಿ ಅಂತ ತಿಳ ಆಯ್ತಾ ಮಾತ ನೀನು ಕಲ್ಲಲ್ಲಿರ ತಾಮ ತಮ್ಮ ಎಂದತ್ತಳ ಅಂತ ಹೇಳದ್ ನೀನು.
ಲೇ, ನಿನ್ನ ಹತ್ರ ನಾನು ಬುದ್ಧಿ ಕಲ್ಸ್ಕೊಬೇಕಾಗಿಲ್ಲ. ನಿನ್ ಬಾಯಿ ಮುಚ್ಕೊಂಡು ಅಲ್ಲಿ ಕೂತ್ಕ. ಓಹೋ, ಇವಳೇನು ಬುದ್ಧಿವಂತ್ಲು ಬಲೆ, ಎಲ್ಲ ತಿಳಿದ್ಬಿಡ್ತದ ನಿಂಕ.
ಏಯ್ ಮುತ್ತು ಬೈ, ಮುತ್ತು ಬೈ, ಬಿತ್ತಿಡ ಮುಂದೆ ತತ್ತದ ಮದ್ದ. ಓಹ್, ಅವತ್ತು ತಡತ್ತ ಬಿದ್ದೋ ಇಲ್ಲ, ನಾನೇ ಎಕ್ಕ ಮೊನ್ನೆ ಇಲ್ಲಾಂದ್ರೆ ತತ್ತದ ಇಲ್ಲ. ಇವಾಗ ನೋಡು ನಂತ ಹೇಳಕ್ ಬರ್ತಾಳೆ ಬುದ್ಧಿ. ಓಹ್, ನಿನ್ ತೊಬಲ್ತ ಬುದ್ಧಿ ಇಡೋದು, ನಂತೇನ್ ಬುದ್ಧಿ ಇಲ್ಲ. ನಿನ್ ದಣ್ಣ ಆಟ ತೊಳೆ ಮಾಡತ್ತಾಯ್ತು. ಬಿದಿಲಿ ಬಿಡ ದೆಳಗನೆ ಇನ್ನ ಅಲ್ದಿತ.
ಲೇ, ನನ್ಗನ್ ಸುದ್ದಿ ಮಾತಾಡಿದ್ದೆ ಅಂದ್ರೆ ಗೂಬಿಸ್ ಕಂಡಿಸ್ತೀನಿ ನೋಡ್ಕ.
ಅಂತ ಅಂತ ನೋಡೋಣ. ಓ, ತಮ್ಮ ತಮ್ಮ ಇವಳ ಮನೆಯಿಂದ ಆತತ್ತು ತುತ್ತು ಇನ್ನ.
ನೀನ್ ಅವಳೆ ನನ್ನ ಮನೆಯಿಂದ ಆಶ್ಕೋಗು ಅಂತ ಹೇಳಕ್ಕ? ನೀನ್ ಅವಳ?
ಇದು ನಮ್ಮ ಅಪ್ಪಂದು ಮನೆ, ನಮ್ಮ ಅಪ್ಪಂದ ಇದು ಮನೆ.
ನೋಡ್ದೇನಕ್ಕ ಹೆಂಗ್ ಮಾತಾಡ್ತಾಳೆ? ಬೇಕೇನಕ್ಕ ಇದೆಲ್ಲ ನಮ್ಕ? ನಡೀಕ, ನಮ್ಮ ಮನೆಗೆ ನಾವು ಹೋಗೋಣ. ನಮ್ಕೇನ್ ಮನೆ ಇಲ್ಲ? ಹಾ, ಅರಮನೆ ಇದ್ದಂಗೆ ಐತೆ ಮನೆ. ನಡಿ, ನಮ್ಮ ಮನೆಗೆ ನಾವಿರೋಣ. ಅದೇನೋ ಅಷ್ಟು ಪೂಜೆಗೆಲ್ಲ ಮಾಡ್ಬೇಕಿದೆ, ಪೂಜೆಗೆ ಮಾಡ್ಬೇಕು. ಈ ನಂಬಿ ಬೇರೆ ಅಲ್ಲೇ ಸತ್ತೋಗೊಳೆ, ಪೂಜೆಗೆ ಮಾಡೋಣ ಇರುವ. ನೋಡಮ್ಮ, ನೀವೆಲ್ಲನ ಇಟ್ಕೊಂಡ್ರೆ ನನ್ನ ಭಾಗ ದುಡ್ಡು ನಾನು ಕೊಟ್ಬಿಟ್ರೆ ಅಷ್ಟೇ. ಕೊಟ್ಬಿಟ್ರೆ ನನ್ನ ಪಾಡಕ್ಕೆ ನಾನು ನನ್ನ ಗಂಡು ಬಿಡ್ಸ್ಕೊಂಡು ನನ್ನ ಮನೆಗೆ ನಾನು ಇರ್ತೀನಿ. ಅಲ್ಲ, ನಾನು ಏನೋ ಅನ್ಕೊಂಡಿದ್ನಿ, ನಿಮ್ಮ ಹತ್ರ ಇಂಥ ಬುದ್ಧಿ ಅದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಕೋ. ಏ, ನಾನು ಏನು ಹೇಳಿದ್ನಿ ಅಂತ ನೀನು ಹಿಂಗೆ ಕೂಗಾಡ್ತಾ ಇದೀಯ? ಏನೋ ಒಂದೆರಡು ದಿವಸ ಬುದ್ಧಿ ಬರಲಿ ಅವನ್ಕ ಅಂತ ಹೇಳಿದ್ದೆ ಅಷ್ಟೇ. ಏನ್ ಬುದ್ಧಿ ಬರೋದು? ಏನ್ ನನ್ನ ಗಂಡನ ಅಂತವನ? ಏನೋ ಟೈಮ್ ಚೆನ್ನಾಗಿರಲಿಲ್ಲ ಹಂಗಾಯ್ತು. ಕೊಡಕ ನನ್ನ ದುಡ್ಡು ನಂಕ.
ಇವತ್ತೇನ ತುತ್ತಿಲಿಕ ನನ್ನ ಕೈಲ ಜಾತಾಡ ಐತೆ.
ಲೇ ಸರಸ್ವತಿ, ಏಟಿಗೆ ತಿಂತೀಯ ನನ್ನ ಕೈಗೆ ನೀನು? ಇದೆ ನಿಮ್ಮ ಭಾವನೆ ಅಟ್ಟ ಕೂತಾನೆ, ಕರ್ಕೊಂಬತ್ತೀನಿ ಇರು. ಮುಂದುವರಿಯೋದು.